What is the full form of NDA, you know? No data available. So why only about Kumbh Mela? Why not about COVID? What about CAG's report? There are so many other things which the data has been not shared by Government of India.
Santosh Lad ಅವರು ದೆಹಲಿ ಚುನಾವಣೆಯ ಬಗ್ಗೆ, ಫಲಿತಾಂಶದ ಬಗ್ಗೆ ಒಂದಷ್ಟು ಮಾತನಾಡಿದ್ದಾರೆ. ಸತ್ಯ ಹೇಳಬೇಕಾಗತ್ತೆ, ಸರ್ವೆ ಪ್ರಕಾರ ನಮ್ಮ ಪಕ್ಷ 5ರಿಂದ 10 ಗೆಲ್ಲುತ್ತೆ ಅಂತ ಹುಬ್ಬಳ್ಳಿಯಲ್ಲಿ ಸಂತೋಷ್ ಲಾಡ್ ಹೇಳಿರೋ ಮಾತು. ದೆಹಲಿ ಚುನಾವಣೆ ವಿಚಾರವಾಗಿ ಆಪ್ ಪಕ್ಷ ಮೊದಲು, ಸೆಕೆಂಡ್ ಬಿಜೆಪಿ. ರಾಹುಲ್ ಗಾಂಧಿ ಅವರನ್ನ ದೇಶದ ಜನ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ, ಹಾಗಾಗಿ ಮೂರನೇ ಸ್ಥಾನ. ಅವರ ಫಿಲಾಸಫಿ ಜನರಿಗೆ ಮುಟ್ಟೋ ಕೆಲಸ ನಾವು ಮಾಡ್ತಾ ಇಲ್ಲ. ಪಾರ್ಲಿಮೆಂಟ್ನಲ್ಲಿ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ, ಆದ್ರೆ ಅದನ್ನ ತೋರಿಸಲ್ಲ, ಅದ್ರ ಬಗ್ಗೆ ಎಲ್ಲೂ ಚರ್ಚೆ ಇಲ್ಲ. ಬಿಜೆಪಿ ಅವರ ದೇಶದಲ್ಲಿ ಎಐ ಯಾವ ಲೆವೆಲ್ನಲ್ಲಿ ಇದ್ದೀವಿ, ಚೈನಾಗೆ ಹೋಲಿಸ್ಕೊಳ್ಳೋದಕ್ಕೂ ಆಗಲ್ಲ. 10 ವರ್ಷದಲ್ಲಿ ಚೈನಾ ಏನೆಲ್ಲ ಮಾಡ್ತು, ಡಾಲರ್ ಮುಂದೆ ರೂಪಾಯಿ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ದೇಶದ ಸಾಲ ಎಷ್ಟಾಗಿದೆ ಅಂತ ಯಾಕೆ ಕೇಳಬಾರ್ದು? 70 ವರ್ಷದಲ್ಲಾಗಿರೋ ಸಾಲಕ್ಕೆ 3 ಪಟ್ಟು 10 ವರ್ಷದಲ್ಲಾಗಿದೆ. ಪ್ರಧಾನಮಂತ್ರಿ ಮೋದಿ ಒಬ್ಬ ಮನುಷ್ಯನ ತಲೆ ಮೇಲೆ 1 ಲಕ್ಷ ಸಾಲ ಹೊರಿಸಿದ್ದಾನೆ. ಇದೇನಾ ಸಾಧನೆ? ಎಲ್ರಿಗಿಂತ ದೊಡ್ಡ ಸಾಧನೆ ಅಲ್ವಾ ಇದು? ಬಲಿಷ್ಠ 10 ರಾಷ್ಟ್ರಗಳ ಪಟ್ಟಿಯಲ್ಲಿದ್ದ ಭಾರತ ಈಗ ಹೊರಬಿದ್ದಿದೆ. ಥೈಲ್ಯಾಂಡ್ಗೆ ವೀಸಾ ಫ್ರೀ ಅಂದ್ರೆ ಪವರ್ಫುಲ್ ಏನ್ರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಹಾಗೂ ಮೋದಿ ಅವರ ಪಬ್ಲಿಸಿಟಿ ತಗೊಂಡು ದೇಶ ಹಾಳಾಗ್ತಾ ಇದೆ. ಟ್ಯಾಕ್ಸ್ ಕಮ್ಮಿ ಮಾಡಿದ್ರಿ ಒಪ್ಕೊಳ್ಳೋಣ, ಆದ್ರೆ ಜಿಎಸ್ಟಿ ಯಾಕೆ ಕಮ್ಮಿ ಮಾಡಬಾರ್ದು? ದೇಶದಲ್ಲಿ 60% ಬಡವರೇ ಇದ್ದಾರೆ. ಕೇಂದ್ರ ಸರ್ಕಾರ 27 ಕಂಪನಿ ಮಾರಿದ್ದಾರೆ, ಅವರ ಹತ್ರ ದುಡ್ಡೇ ಇಲ್ಲ, ಎಲ್ಲಾ ಖಾಸಗಿ ಕಂಪನಿಗಳಿವೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
Well, I'm hoping that Congress would improve its tag. I'm hopefully there are chances, but the going by the initial report, that I think that BJP it's going to gain a little bit of seats. That's what I've been knowing. And apart from that, AAP has got the maximum number of seats, and I'm still hopeful that Congress would increase its tally.
Sir, one election, there is no government information about the number of dead in Kumbh Mela.
Sri, NDA means, what is the full form of NDA, you know? No data available. What do you mean by NDA? NDA means no data available. So this is what BJP government is all about. So why only about Kumbh Mela? Why not about COVID? Why not about COVID? What about NCRB crime report? Still they have not put it on website. What about CAG's report? There are so many other things which the data has been not shared by Government of India.
ಈ ಕೇಸನ್ನ CBI ಕೊಡಬೇಕು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ತೇನೆ ಅಂದ್ರು ಅದನ್ನೂ ಕೂಡ ಮಾಡ್ಲಿಲ್ಲ ಅಂತ ಅವ್ರ ತಂದೆ ಮತ್ತೆ ಆರೋಪ ಮಾಡ್ತಿದ್ದಾರೆ ಸರ್. ಪ್ರಭಾವಿ ಶಾಸಕರು ಮತ್ತು ಬೆಂಬಲಿಗರ ಕೈವಾಡ ಐತಿ ನನ್ನ ಮಗಳ ಹತ್ಯೆಯಲ್ಲಿ.
ನನಗೆ ಅದ್ರ ಬಗ್ಗೆ ನಾನು ಒಪ್ಪಲ್ಲ. ಶಾಸಕರ ಕೈವಾಡ ಐತೆ ಅಂತ ಹೇಳ್ತಕ್ಕಂಥದ್ದು ನಾನೇನು ಅದಕ್ಕೆ ಸಹಮತ ಕೊಡೋದಿಲ್ಲ. ನನಗಿರ್ತಕ್ಕಂಥ ಮಾಹಿತಿ, ಯಾಕಂದರೆ ಅದು ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು ಆ ಸಂದರ್ಭದಲ್ಲಿ ನಾನು ಇಲ್ಲಿದ್ದೆ, ಅಲ್ಲಿಂದ ಆ್ಯಕ್ಟಿವ್ ಆಗಿ ನೀವೆಲ್ಲರೂ ಇದ್ದೀವಿ. ಸೊ ನಾವು ಅದನ್ನು ಸರ್ಕಾರದ ಮಟ್ಟದಲ್ಲಾಗಿರಲಿ, ಹೋಮ್ ಮಿನಿಸ್ಟರ್ ಆಗಿರಲಿ, ಮುಖ್ಯಮಂತ್ರಿಗಳಾಗಿರಲಿ, ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು ಬಂದು ಹೋಗಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಒಂದ್ಸಲ ಲೀಗಲ್ ಇಶ್ಯೂ ಆದಮೇಲೆ ಕೋರ್ಟು ಕಚೇರಿ ಉಂಟು ನಡೀತಾ ಇದೆ. ಸೊ ಪ್ರಮೋದ್ ಮುತಾಲಿಕ್ ಅವರು ಯಾವ ಉದ್ದೇಶದಿಂದ ಹೇಳ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ, ಅದು ನೀವು ಅವ್ರನ್ನೇ ಕೇಳ್ಕೋಬೇಕು.
ಅಲ್ಲ, ಅವ್ರ ತಂದೆಯೂ ಕೂಡ ಆರೋಪ ಮಾಡ್ತಾರೆ.
ಪ್ರಮೋದ್ ಮುತಾಲಿಕ್ ಜೊತೆಗೆ ಅವ್ರ ತಂದೆನೂ ಆರೋಪ ಮಾಡ್ತಿದ್ದಾರೆ ಸರ್.
ಸ್ವತಃ ತಮ್ಮ ಕಾಂಗ್ರೆಸ್ ಕಾರ್ಪೊರೇಟರ್ ಅವರು.
ಅಲ್ಲ, ಈಗ ಸ್ವಾಮಿಯರಲ್ಲ, ನಮ್ಮ
ನಿರಂಜನ್
ನಿರಂಜನ್ ಸ್ವಾಮಿಯವರು ಅವ್ರು ಯಾವ ಬೇಸಿಸ್ ಮೇಲೆ ಹೇಳ್ತಿದ್ದಾರೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವರಿಗೆ ಎಲ್ಲರೂ ಅವ್ರ ಮನೆಗೆ ಹೋಗಿದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ, ಪ್ರತಿಯೊಬ್ಬರ ಈ ದೇಶದೆಲ್ಲ ಎಲ್ಲ ದೇಶದ ಮುಖಂಡರುಗಳು ಅವ್ರ ಮನೆಗೆ ಹೋಗಿ ಬಂದಿದ್ದಾರೆ. ಅವರು ಎಲ್ಲರ ಜೊತೆ ಅವ್ರ ಜೊತೆ ನೇರವಾಗಿ ಸಂಪರ್ಕ ಇದೆ ಅವರಿಗೆ, ಯಾರಿಗೆ?
ನಿರಂಜನ್.
ನಿರಂಜನ್.
ಸೊ ಅಲ್ಲಿ ಹೋಗಿ ಹೇಳ್ಕೋಬಹುದಾಗಿತ್ತು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮಾಧ್ಯಮದಲ್ಲಿ ಎದಕ್ಕೆ ಹೇಳಿದಾರೆ ಅಂತ ನಿಮ್ಮ ಮುಖಾಂತರ ನನಗೆ ಗುರ್ತಾಗಿರ್ತಕ್ಕಂಥ ನನಗೆ ಗುರ್ತಿಲ್ಲ ಅದ್ರ ಬಗ್ಗೆ.
ಈಗ ಆಲ್ರೆಡಿ
ಅಲ್ಲ, ತಾವೊಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ, ಅಲ್ಲ, ಸರ್ಕಾರ ಏನು ಗ್ಯಾರಂಟಿಗಳು ಕೊಟ್ಟಿ ಅವ್ರ ಇವ್ರಿಗೆ ಏನು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಕೊಟ್ಟಿತ್ತು, ಕೊಡ್ತೀವಿ ಅಂತ ಹೇಳಿತ್ತು. ಸೊ ಈ ವಿಚಾರವಾಗಿ
ಅಲ್ಲ, ಅದ್ರ ಬಗ್ಗೆ ಅವರೆಲ್ಲ ಹೇಳಿಲ್ಲ, ಅವರು ಫಾಸ್ಟ್ ಟ್ರ್ಯಾಕಿಗೆ ಕೊಟ್ಟಿಲ್ಲ.
ಹೇಳಿದ್ದಾರೆ.
ಹೇಳಿ, ಅದನ್ನೇ ಆರೋಪ ಮಾಡ್ತಿರೋದು ಅವರು, ಫಾಸ್ಟ್
ಏನಂತ
ಫಾಸ್ಟ್ ಟ್ರ್ಯಾಕಿಗೆ ಕೊಡ್ತೀನಿ ಅಂತಿದ್ರು 120 ದಿನದಲ್ಲಿ, 90 ದಿನದಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಆಗ್ಲಿಲ್ಲ, ಆಮೇಲೆ ಸ್ಪೆಷಲ್ ಬೆಂಚಿಗೆ ಕೊಡ್ಲಿಲ್ಲ.
ಟ್ರ್ಯಾಕ್ ಕೋರ್ಟ್ ಕೊಟ್ಟಿಲ್ಲ.
ಅಲ್ಲ, ಸ್ಪೆಷಲ್ ಬೆಂಚ್ ಅಂತ ನನಗೆ ಮಾಹಿತಿ ಇಲ್ಲ. ಬಟ್ ಇದನ್ನ ಸ್ಪೀಡಾಗಿ ಮಾಡ್ತೀವಿ, ಯಾಕಂದ್ರೆ there's a provision under act, ನಿಮಗೂ ಗುರ್ತಿದೆ. ಸೊ ಯಾರು ಏನೇನು ಮಾತನಾಡಿದ್ರೆ ನನಗೆ ಗೊತ್ತಿಲ್ಲ, but definitely government is proactive ಕೆಲಸ ಮಾಡ್ತದೆ. ಅವ್ರು ನನಗೆ ಯಾವತ್ತೂ ಕಂಡಿಲ್ಲ, ನನಗೇನು ಮಾತಾಡಿಲ್ಲ ಕೂಡ ಅವರು. ಅವ್ರಿಗೇನು ನಂಗೆ ಅನಿಸ್ತಾ ಇದ್ರೆ, if there is a slow in process ಅನ್ಸಿದ್ರೆ, ನಾನು ಇವತ್ತು ಹೇಳಿದ್ರೆ ನಾನು ಕೂಡ ಚೆಕ್ ಮಾಡ್ತೇನೆ. ಯಾಕಂದ್ರೆ ಯೂಶ್ವಲಿ ನಾವು ಕೇಸಸ್ನಲ್ಲಿ ಪರ್ಟಿಕ್ಯುಲರ್ ಕೇಸಸ್ನಲ್ಲಿ ಕೇಳಕ್ಕೆ ಹೋಗಿಲ್ಲ, ಬಟ್ ಚೆಕ್ ಮಾಡಿ I get back to on to this case only. Number one.
ಅಲ್ಲ, ಅವ್ರು ಪದೇ ಪದೇ ಪ್ರಭಾವಿಗಳ ಕೈವಾಡ,
ಅಲ್ಲ,
ಎಸ್ ಸರ್ ಅಂತ ಯಾಕೆ ಬಳಸ್ತಾ ಇದ್ದಾರೆ?
ಪ್ರಭಾವಿಗಳ ಕೈವಾಡ ಅಂತಾನೆ ಆರೋಪ ಮಾಡ್ತಾ ಇದ್ದಾರೆ.
ಈಗ
ಆಮೇಲೆ ಇನ್ನೊಂದ್ ಕಡೆ ಹೇಳ್ತಾರೆ, ಸಂಬಂಧಪಟ್ಟಂಗೆ ನಮ್ಮ ಡಾಕ್ಯುಮೆಂಟ್ ಕೋರ್ಟಿಗೆ ಕೊಡ್ತೀವಿ ಕಾನೂನು.
ಅಲ್ಲ, it's fair enough. ಯಾಕಂದ್ರೆ ಅವ್ರ ಹತ್ರ has got every right. ಯಾಕಂದ್ರೆ ಅವ್ರ ಮಗಳು ಕಳ್ಕೊಂಡಿದ್ದಾರೆ, ಅವರು ಅವ್ರ ಬಗ್ಗೆ ನಾವು we are not judging is anything. ಅವ್ರದ್ದು ಏನೇ ಇದ್ರು ಕೂಡ ನಾವು ಅದ್ರ ಜಡ್ಜ್ ಮಾಡಕ್ಕೆ ಹೋಗಲ್ಲ. ಅವ್ರು ಏನಿದ್ರು ಕೂಡ ಸರ್ಕಾರಕ್ಕೆ ಕೊಡ್ಬೋದು, ಅಥವಾ ನನಗೇನ ಕೊಟ್ಟರೆ ನಾನು ವೈಯಕ್ತಿಕವಾಗಿ ನನ್ನ ಕೈಲಿ ಏನಾಗುತ್ತೆ ಅದು ಮಾತನಾಡಿ ಸರ್ಕಾರ ಗಮನಕ್ಕೆ ತರ್ತೇನೆ.
ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಸರ್, ಸರ್ಕಾರದ ಮೇಲೆ ನನಗೆ ನಂಬಿಕೆ ಇಲ್ಲ, ಈ ಕೇಸನ್ನ CBI ಕೊಡ್ಬೇಕಂತ ಹೇಳಿ.
ಈಗ ಅವ್ರು ಆ ರೀತಿ ಹೇಳಿದ್ರೆ ಅದಕ್ಕೆ ನಾವು ಏನು ಮಾತಾಡಕ್ಕೆ ಬರಲ್ಲ. Because ಅದು ಒಬ್ಬ ಫಾದರ್ ಮಗಳನ್ನ ಕಳ್ಕೊಂಡಿದ್ದಾನೆ, ಆ ನೋವನ್ನ ನಾವು ಅರ್ಥ ಮಾಡ್ಕೊಳ್ತೀವಿ, ಇಲ್ಲ ಅಂತಲ್ಲ. ಬಟ್ ಈ ರೀತಿಯಾಗಿ ಹೇಳ್ತಕ್ಕಂಥದ್ದು ಎಷ್ಟು ಸರಿಯೋ ಎಷ್ಟು ತಪ್ಪು ಅಂತಕ್ಕಂಥದ್ದು ಕಾನೂನಿದೆ, ಅದು ಕಾನೂನಿದೆ, ಅದಕ್ಕೆ leave to that only. Because ನಾನು ಅವ್ರ ಪರ್ಸನಲ್ ಕಮೆಂಟ್ ಮಾಡಕ್ಕೆ ಹೋಗೋದಿಲ್ಲ.
ಓಕೆ
ಆಮೇಲೆ ಇದು ಒಂದು ಒಳ್ಳೆ ಇಂಪಾರ್ಟೆಂಟ್ ಏನಂತಂದರೆ, ಕುಂಭಮೇಳದಲ್ಲಿ ಆಗಿರ್ತಕ್ಕಂಥದ್ದು ಡಾಟಾ ಅವೈಲಬಲ್ ಇಲ್ಲ.
ಹೌದು,
ಯಾರಲ್ಲಿ ಕೇಳ್ತಾ ಇದ್ದಾರೆ, ಅದಕ್ಕೆ ನಮ್ಮ ಸ್ನೇಹಿತರು ಕೂಡ ಹೇಳ್ತಾ ಇದ್ರು, ಅನಿಲ್ ಕುಮಾರ್ ಅಂತ ನಮ್ಮ ಸ್ನೇಹಿತರು, NDA full form ಏನಂದರೆ ನೋ ಡಾಟಾ ಅವೈಲಬಲ್ ಅಂತ.
ಹಾ ಹಾ ಹಾ
NDA full form ಏನಂದರೆ ಮೋದಿಯವರ ಸಾಧನೆ NDA ಅಂತಂದ್ರೆ ನೋ ಡಾಟಾ ಅವೈಲಬಲ್. ನಾನು ಯಾಕೆ ಹೇಳ್ತೇನೆ ಅಂತಂದರೆ, ಇಲ್ಲಿವರೆಗೆ 11 ವರ್ಷದ ಅವಧಿಯಲ್ಲಿ ಆಗಿರ್ತಕ್ಕಂಥ ಡಾಟಾ ಅವೈಲಬಲ್ ಇಲ್ಲ ನನಗೆ. ನಿಮಗೆ ಎಲ್ಲನ ಆಗಿರಲಿ, ಕಮೆಂಟ್ಗಳು ಬಂದರೆ ಅದನ್ನ ತೆಗೆಯೋದು, ಫೇಸ್ಬುಕ್ನಲ್ಲಿ ಇವ್ರು ನೆಗೆಟಿವ್ ವಿಡಿಯೋದ್ರೆ ತೆಗೆಯೋದು, ಕೇಂದ್ರ ಸರ್ಕಾರದ ಆಗುಹೋಗುಗಳ ಬಗ್ಗೆ ಎಲ್ಲ ನಾವು ಭಾಳ ಡಿಜಿಟಲ್ಲು, ಆಮ್ನೆ ಡಿಜಿಟಲ್ ಕರದಿಯ ಆಮ್ನೆ ಆನ್ಲೈನ್ ಅಂತ ಹೇಳ್ತಾರಲ್ಲ, ಯಾವುದನ್ನ ಒಂದು ಡಾಟಾ ನೀವು ಗೂಗಲ್ ಮಾಡ್ಕೊಂಡು ಒಂದು ಅದನ್ನು ಆನ್ಲೈನ್ ಡಾಟಾ ಕೊಡ್ಬೋದಾ? ಕೇಂದ್ರ ಸರ್ಕಾರದ ಯಾವ್ದನ್ನ ಒಂದು ಡಾಟಾ ಅವೈಲಬಲ್ ಇದೆಯಾ online? NCRB report, National Crime Report Bureau report ಏನಿದೆ ಇವತ್ತು ಅವೈಲಬಲ್ ಇದೆ, ಚೆಕ್ ಮಾಡಿ ನೋಡ್ರಿ. ಮತ್ತು ಇವ್ರೇನು ಸರ್ಕಾರ ನಡೆಸ್ತಿದ್ದಾರೆ? So NDA means no data available.
ಈಗ ಪಾರ್ಲಿಮೆಂಟ್ನಾಗೂ ಚರ್ಚೆ ಆಯ್ತು ಸರ್ ಆಕ್ಚುಲಿ ಕುಂಭಮೇಳದ್ದು. ಅಲ್ಲಿ ಅವ್ರು ಹೇಳ್ತಾರ 10 ಜನ, 20 ಜನ ಅಥವಾ 30 ಜನ ಡೆತ್ ಆಗಿದಾರೆ ಅಂತ ಹೇಳಿ. ಬಟ್ ಅಲ್ಲಿ ಲೋಕಲ್ ಅವ್ರು ಹೇಳೋ ಪ್ರಕಾರ 200-300 ಜನ ಡೆತ್ ಆಗಿದಾರೆ ಅಂತ.
ರೀ, JCB ಎತ್ತು ಹೋಗದಾರೆ ರೀ, JCB ಎತ್ತು ಹೋಗದಾರೆ.
ಈ ಹಾಕಿದರೆ ಈಗ ಅದ್ರ ಬಗ್ಗೆ ಏನಾಗ್ಯದ ಗೊತ್ತಾ?
ನದಿಗೆ ಹಾಕಿದ್ದಾರೆ.
ನಾವ್ ಏನೇ ಮಾತಾಡಿದ್ರೆ ಮೋದಿ ವಿರುದ್ಧ ಅನ್ನಂಗೆ ನಿಮಗೆ ಅನ್ಸ್ಬಿಡುತ್ತೆ. ಮೋದಿಯವರು ಈ ದೇಶಕ್ಕೆ ಪರ್ಯಾಯ ಅಲ್ಲ, ಕಾಂಗ್ರೆಸ್ಸು ಈ ದೇಶಕ್ಕೆ ಪರ್ಯಾಯ ಅಲ್ಲ, ಬಿಜೆಪಿನೂ ಈ ದೇಶಕ್ಕೆ ಪರ್ಯಾಯ ಅಲ್ಲ. ಈ ದೇಶದ ಜನ ಎಲ್ಲಿವರೆಗೆ ಜನ ಪ್ರಜ್ಞಾವಂತರಾಗೋದಿಲ್ಲ, ಎಲ್ಲಿವರೆಗೆ ಜನ ಅರ್ಥ ಮಾಡ್ಕೊಳಂಗಿಲ್ಲ, ಇದು ಬಹಳ ಕಷ್ಟ ಪರಿಸ್ಥಿತಿಯಲ್ಲಿದೆ.
ಹಿಂಗಾಗಿ ಎಲ್ಲಿ ಮುಗಿತು ನಮ್ಮ ದೇಶ?
ನಮ್ಮ ಬೇರೆ ಭಾಷೆದಲ್ಲಾದ್ರೆ ಚೆನ್ನಾಗಿ ಹೇಳ್ಬೋದು, ಹೋಗ್ತದೆ, ದಿಕ್ಕು ತಪ್ಪು ಹೋಗ್ತತೆ. ಇವತ್ತು ದಿಕ್ಕು ತಪ್ಪು ಹೋಗಿರ್ತಕ್ಕಂಥ ಲೆಕ್ಕದಲ್ಲಿ ಈ ದೇಶ ಇದೆ, ಅದ್ರ ಬಗ್ಗೆ ಚರ್ಚೆ ಆಗಕ್ಕೆ ರೆಡಿ ಇಲ್ಲ. ಈ ದೇಶ ದಿಕ್ಕು ತಪ್ಪು ಹೋಗಿದೆ, ಅದ್ರ ಬಗ್ಗೆ ಚರ್ಚೆ ಆಗಕ್ಕೆ ರೆಡಿ ಇಲ್ಲ. We are ready to have a see ನಾವು ರೀ, ಅವು ನರೇಂದ್ರ ಮೋದಿ ಅವ್ರು ನಮ್ಮ ಪ್ರಧಾನಮಂತ್ರಿ ಏನು ಬೇರೆ ದೇಶದ ಪ್ರಧಾನಮಂತ್ರಿ ಏನ್ರಿ? ಬಟ್ ಈ ದೇಶದ ಪ್ರಧಾನಮಂತ್ರಿಗೆ 24 ತಾಸು ಬೆಳಗ್ಗಿಲಿಂದ ಮಂಗಳಾರತಿ ಮಾಡ್ಕೊಂಡು ಮಂಗಳಾರತಿ ಮಾಡ್ಕೊಂಡು ಹೂ ಹೂ ಅಂತ ಹೇಳ್ಕೊಂತ ಹೋದ್ರೆ ಇದ್ರ ಬಗ್ಗೆ ಆಗು ಹೋಗೋ ಬಗ್ಗೆ ಚರ್ಚೆ ಆಗ್ಲಿದ್ರೆ ಯಾರಿಗೆ ನುಕ್ಸಾನ್ ಆಗೋದು? ನರೇಂದ್ರ ಮೋದಿ ಅವ್ರು ರೈತ ಇನ್ನು 5 ವರ್ಷ ಪ್ರಧಾನಮಂತ್ರಿ ಆಗ್ತಾರೆ, ಹೋಗ್ತಾರೆ, ಅವ್ರಿಗೇನು ತೊಂದರೆ ಇದೆ? ಅವ್ರಿಗೆ ನುಕ್ಸಾನ್ ಇದೆಯಾ? ನುಕ್ಸಾನ್ ಆಗಿ ದೇಶಕ್ಕೆ. ನಾಳೆ ಕಾಂಗ್ರೆಸ್ಸಿನ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಬಂದು ಅವ್ರು ಈ ದೇಶನ ಹಾಳು ಮಾಡಿದ್ರೆ ಅವ್ರ ಪ್ರಧಾನಮಂತ್ರಿ ಅವ್ರಿಗೆ ಅನುಕೂಲ ಆಗುತ್ತೆ. ಬಟ್ ಹಾಳಾಗೋದು ಯಾರಿಗೆ?
ದೇಶದ
ಮತ್ತೆ ದೇಶದ ಹಾಳಾಗಿರ್ತಕ್ಕಂಥ ಕೇಳೋ ಪ್ರಶ್ನೆ ಎಲ್ಲರಿಗೂ ಅಧಿಕಾರ ಇದೆಯಲ್ಲ. ನಾವ್ ಯಾಕೆ ಪದೇ ಪದೇ ಅವ್ರನ್ನ ಕೇಳ್ತೀವಿ ಅಂದ್ರೆ, ಪದೇ ಪದೇ ಅವ್ರ ಮುಖಾಂತರ ಈ ದೇಶ ನಡೀತಂತ ಏನು ತೋರಿಸ್ತದ್ರೆ ಬೆಳಗ್ಗಿಂದ ಸಾಯಂಕಾಲವರೆಗೆ, ಅದೇ ನಮಗೆ ನೋವು ಇರ್ತಕ್ಕಂಥದ್ದು. ಬಿಜೆಪಿಯ 5 ಯಾವ್ದನ್ನ ಕ್ಯಾಬಿನೆಟ್ ಸಚಿವರ ಹೆಸರು ಹೇಳ್ಬಿಡ್ಬೋದಾ ನೀವು? ಹೇಳ್ರಿ ನೋಡೋಣ, ಮಾಧ್ಯಮದ ನೀವು ಇದಿರಲ್ಲ. ಬಿಜೆಪಿಯ 5 ಕ್ಯಾಬಿನೆಟ್ ಸಚಿವರು ಯಾರನ್ನ ಹೆಸರು ಹೇಳ್ಬೋದಾ ಕೇಂದ್ರದಲ್ಲಿ?